ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel.
Neelakanteshwara ದೇವಸ್ಥಾನದ ದೀಪೋತ್ಸವಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ, ಶ್ರೀ ನೀಲಕಂಠೇಶ್ವರ ಅಂತ ಹೇಳಿ.
ಈ ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಇದು ನಮ್ಮೂರ ದೀಪೋತ್ಸವದ ವಿಡಿಯೋ ಆಗಿರುತ್ತೆ.
ನೈಟ್ ತೋರಿಸ್ತೀನಿ ನಿಮಗೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ದೀಪ ಎಲ್ಲ ಹಚ್ಚಿದ ನಂತರ.
ಈ ವಿಡಿಯೋದಲ್ಲಿ ಬೆಳಗ್ಗೆಯಿಂದ ಹಿಡಿದು ಸಂಜೆ ದೀಪೋತ್ಸವ ಮುಗಿಯೋವರೆಗೂ ಹೇಗೆ ದೀಪೋತ್ಸವ ಆಯಿತು ಅನ್ನೋದು ಇದೆ.
ಇವಾಗ ನಾವು ರಂಗೋಲಿ ಹಾಕಕ್ಕೆ ಬಂದಿದ್ದೀವಿ. ಇಲ್ಲಿ ಭಾಗ್ಯ ಬಂದಿದ್ದಾಳೆ, ಆಮೇಲೆ ಸರಿತಕ್ಕ ಇದ್ದಾರೆ ಇಲ್ಲಿ.
ಆಮೇಲೆ ನೋಡಿ, ದೀಪೋತ್ಸವದ ಬೆಳಗ್ಗೆ ಏನೇನಾಯಿತು, ಆಮೇಲೆ ರಂಗೋಲಿ ಹಾಕಿರ್ಬೋದು, ಎಣ್ಣೆ ಬತ್ತಿ ಹಾಕಿರೋದು, ಆಮೇಲೆ ಉತ್ಸವ ಹೊರಡೋದು ಎಲ್ಲ ಒಂದೇ ವಿಡಿಯೋದಲ್ಲಿದೆ.
ಇವರು ಬರ್ತಾರಂತೆ ಇವಾಗ ರಂಗೋಲಿ ಹಾಕಕ್ಕೆ. ಇವ್ರು ಲೆಕ್ಕ ಮಾಡ್ತಾ ಇದ್ದಾರೆ, ಉತ್ಸವಕ್ಕೆ ರೆಡಿ ಮಾಡ್ತಿದ್ದಾರೆ.
ಹಾಗಾಗಿ ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತೀನಿ.
ಭಾಸ್ಕರ್ ಭಟ್ರು ಇದ್ದಾರೆ ಇಲ್ಲಿ, ಉತ್ಸವಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮೂರ ದೇವಸ್ಥಾನದ ದೀಪೋತ್ಸವಕ್ಕೆ ಹೇಗೆ ತಯಾರಿ ನಡೆದಿದೆ ಅಂತ ಇಲ್ಲೆಲ್ಲ ದೀಪ ಇಡೋಕ್ಕಂತ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಈ ಎರಡು ಕಡೆ ದೀಪ ಬರುತ್ತೆ. ನೈಟ್ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ.
ಅಮಾವಾಸ್ಯೆ ಇರೋದ್ರಿಂದ ದೀಪೋತ್ಸವಕ್ಕೆ ಹಾಗಾಗಿ ಶತರುದ್ರವನ್ನು ಹೇಳ್ತಿದ್ದಾರೆ ನೋಡ್ಬೋದು ಇಲ್ಲಿ.
ಇವಾಗ ರಂಗೋಲಿ ಹಾಕೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ಇದ್ದೀವಿ. ಈ ಥರ ರೌಂಡ್ ಹಾಕಿ ಆಮೇಲೆ ಕಲರ್ಸ್ ಹಾಕಿ ಪೂರ್ತಿ ಆದಮೇಲೆ ತೋರಿಸ್ತೀವಿ. ಹಂತಕ್ಕೆ ಬಂದಿದೆ ರಂಗೋಲಿ, ಇನ್ನೂ ಇದೆ. ಚೆನ್ನಾಗಾಗಿದೆ ಅಲ್ವಾ? ಇನ್ನೂ ಆಗಲಿಲ್ಲ, ಬರ್ತಾ ಇದೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಎಷ್ಟೆಲ್ಲ ಜನ ಇದ್ದಾರೆ. ಈಗಷ್ಟೇ ಮಂಗಳಾರತಿ ಆಯಿತು. ನಾನು ಒಳಗಡೆ ಹೋಗಲಿಲ್ಲ, ಅಂದರೆ ಇಲ್ಲಿ ರಂಗೋಲಿ ಹಾಕ್ತಿದ್ವಲ್ಲ, ಹಾಗಾಗಿ ಒಳಗೆ ಹೋಗಲಿಲ್ಲ. ಎಷ್ಟೆಲ್ಲ ಜನ ಇದ್ದಾರೆ ನೋಡಿ ಇಲ್ಲಿ. ಫೈನಲ್ ಟಚಪ್ ಆಗಬೇಕು. ತುಂಬಾ ಚೆನ್ನಾಗಿ ಬರ್ತಿದೆ ಅಲ್ವಾ? ಇಲ್ಲಿ ದೀಪಕ್ಕೆ ಬತ್ತಿ ಮತ್ತು ಎಣ್ಣೆ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡಿ ಎಷ್ಟೆಲ್ಲ ಜನ ಇದ್ದಾರೆ. ಬೇಬಿ ಅಕ್ಕ, ಹಾ ಇಲ್ಲ ಇಲ್ಲ ಹೋಗ್ಬೇಕು. ಒಂದು ನೋಡಿ ಎಲ್ಲರೂ ಬತ್ತಿ ಆಮೇಲೆ ಇಟ್ಟು ಹಣತೆ ಇಟ್ಟು ಎಣ್ಣೆ ಹಾಕ್ತಾ ಇದ್ದಾರೆ. ಎಲ್ಲ ಊಟ ಮಾಡ್ತಾ ಇದ್ದಾರೆ, ಊಟಕ್ಕೆ ಹಾಕ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ ಜನ ಇದ್ದಾರೆ ಇಲ್ಲಿ ಎಣ್ಣೆ ಬತ್ತಿ ಹಾಕಕ್ಕೆ. ಅಂದ್ರೆ ಅಮಾವಾಸ್ಯೆ ಎಲ್ಲ ಪೂಜೆಗೆ ಬಂದವರೆಲ್ಲ ಸೇರಿ ಹಾಕ್ತಾ ಇದ್ದಾರೆ ಇಲ್ಲಿ. ಇಡಿ ಹಣತೆ ಇಡಿ ನೋಡೋಣ. ಏ ಹಂಗೆಲ್ಲ ಇಲ್ಲ, ಹೊಸ ಹಣತೆ ಇಟ್ಟರಷ್ಟೇ ವಿಡಿಯೋ ಮಾಡೋದು ನಾನು. ಆಂಟಿ ಹೇಳ್ಬಿಡಿ. ಹಾಂ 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 ಹೋಗತ್ತೆ ನೋಡಿ. ಇಲ್ಲೆಲ್ಲ ಹಣತೆ ಇಡ್ತಿದ್ದಾರೆ ಆಂಟಿ, ಬತ್ತಿ ಇಟ್ಟಿದ್ದಾರೆ. ಇನ್ನು ಎಣ್ಣೆ ಹಾಕಬೇಕು, ಕೆಲವೊಬ್ರು ಹಾಕ್ತಿದ್ದಾರೆ ಇಲ್ಲಿ. ಎಣ್ಣೆ ಹಾಕೋಕ್ಕೆ ಸುಮಾರು ಟೈಮ್ ಬೇಕು, ಬತ್ತಿ ದೀಪ ಆದರೆ ಬೇಗ ಇಟ್ಟು ಹೋಗ್ಬೋದು ಆ ಕಡೆ. ಫ್ರೆಂಡ್ಸ್, ಕೊನೆಗೆ ಈ ಥರ ಬಂದಿದೆ ರಂಗೋಲಿ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ ನೋಡಿ.
ಇನ್ನು ನೋಡಿ, ಇದು ಹೂವಿಂದ ಎಸಳನ್ನು ತೆಗೆದು ಅದರ ಸುತ್ತ ಹಾಕಿ ಅದರಲ್ಲೇ ದೀಪೋತ್ಸವ ಅಂತ ಅದ್ರ ಸುತ್ತ ದೀಪ ಇಟ್ಟಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು.
ಪಲ್ಲಕ್ಕಿಯನ್ನು ಯಾವ ಥರ ರೆಡಿ ಮಾಡಿ ಇಟ್ಟಿದ್ದಾರೆ, ಚಂದ ಅಲಂಕಾರ ಮಾಡಿ ಇಟ್ಟಿದ್ದಾರೆ. ಬೆಳಗ್ಗೆ ಮಾಡ್ತಿದ್ರಲ್ಲ ಅದು. ಉತ್ಸವ ಹೋಗುತ್ತೆ ಈಗ ಸಂಜೆ, ಹಾಗಾಗಿ ರೆಡಿ ಮಾಡಿಟ್ಟಿದ್ದಾರೆ ಉತ್ಸವ. ಇವಾಗ ಉತ್ಸವ ಹೊರಡ್ತಾ ಇದೆ.
ಇವಾಗ ಇಲ್ಲಿ ಉತ್ಸವ ಹೊರಡ್ತಾ ಇದೆ.
ದೇವಸ್ಥಾನದಲ್ಲಿ ಸಹಸ್ರಾಧಿಕ ದೀಪೋತ್ಸವ ನಡೀತಿದೆ ನೋಡಿ. ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ, ಲೈಟಿಂಗ್ಸ್ ನೋಡಿ ತುಂಬಾನೇ ಚೆನ್ನಾಗಿದೆ. ಬನ್ನಿ ಒಳಗಡೆ ಬನ್ನಿ, ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ನಮ್ಮೂರ ದೀಪೋತ್ಸವ ನೀವು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಅಯ್ಯೋ ಕಾಲ್ಗಳ ಮೇಲೆ ಹಾಕಿ ನಾಳೆ ಹರಿತಕ್ಕ ಸಿಕ್ಕಿದ್ರು. ಬೆಳಗ್ಗೆಯಿಂದ ನಾವು ಅವರೆಲ್ಲ ಸೇರಿ ಫುಲ್ ರಂಗೋಲಿ ಹಾಕಿ ದೇವಸ್ಥಾನ ಜಗಮಗ ಜಗಮಗ ಅಂತಿದೆ, ಹಂಗಿದೆ. ಬನ್ನಿ ಹೋಗೋಣ ಒಳಗಡೆ. ಎಂಟ್ರೆನ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಲೈಟಿಂಗ್ಸ್ ಕೂಡ ಸಖತ್ತಾಗಿ ಕಾಣಿಸ್ತಿದೆ. ಇದ್ ನೋಡಿ, ಇದನ್ನ ಬೆಳಗ್ಗೆ ಎಲ್ಲ ಮಧ್ಯಾಹ್ನ ಸಂಜೆ, ಬೆಳಗ್ಗೆಯಿಂದ ಸಂಜೆವರೆಗೂ ಹಾಕಿದೀವಿ. ಇದು ಲಾಸ್ಟ್ ರಂಗೋಲಿ, ಅದಕ್ಕೆ ಬಣ್ಣ ಹಾಕಕ್ ಟೈಮ್ ಇಲ್ಲ ನಮ್ಗೆ. ನೋಡಿ ಭಾಸ್ಕರ್ ಭಟ್ರು ಇಲ್ಲೇ ಇದ್ದಾರೆ.
ನಮಸ್ಕಾರ.
ಸತೀಶ. ನೋಡಿ ಇಲ್ಲಿ ಎಂಟ್ರೆನ್ಸ್ ಬಂದ ತಕ್ಷಣ ಅಲ್ಲಿ ಶ್ರೀ ನೀಲಕಂಠೇಶ್ವರ ಅಂತ ಬರ್ದಿದ್ದಾರೆ. ಹೂವಿಂದ ನೋಡಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ, ನೀಲಕಂಠೇಶ್ವರ ಅಂತ ಬರ್ದೆ. ಇದ್ ನೋಡಿ ಬೆಳಗ್ಗೆ ಎಲ್ಲ ರಂಗೋಲಿ ಹಾಕಿದ್ದಾರಲ್ಲ, ದೀಪೋತ್ಸವ ಅಂತ ಬರ್ದಿದೀವಿ ಇಲ್ಲಿ. ಹಿಂಗೆಲ್ಲ ಹಂತೆ ಇಟ್ಟಿದೀವಿ, ಹಚ್ಚಿದ ನಂತರ ತೋರಿಸ್ತೀನಿ ಹೆಂಗ್ ಕಾಣಿಸುತ್ತೆ ಅಂತ ಹೇಳಿ. ದೀಪೋತ್ಸವ ಅಂತ ಬರ್ದೆ. ಹಾಗೆ ಈ ಕಡೆ ಬನ್ನಿ, ಇಲ್ಲೂ ಒಂದ್ ರಂಗೋಲಿ ಇದೆ, ತೋರಿಸ್ತೀನಿ. ಹೂವಿನ ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ? ಲೈಟಿಂಗ್ಸ್ ಹಂಗೆ. ಹೂವಿನ ರಂಗೋಲಿ ನೋಡಿ ಎಷ್ಟ್ ಚೆನ್ನಾಗಿ ಹಾಕಿದ್ದು, ಎರಡು ಕಡೆ ಇದೆ, ಸೇಮ್ ಈ ಕಡೆನೂ ಹಾಕಿದೀವಿ. ಹಾಗೆ ಈ ಕಡೆ ಬಂದ್ರೆ ಇಲ್ಲಿ ಬನ್ನಿ ತೋರಿಸ್ತೀನಿ, ಇಲ್ಲೊಂದ್ ರಂಗೋಲಿ ಹಾಕಿದೀವಿ. ನಮ್ಮೂರ್ ದೇವಸ್ಥಾನ ಹೆಂಗ್ ಕಾಣಿಸ್ತಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಆಯ್ತಾ. ನೋಡಿ ಈ ರಂಗೋಲಿ ನಾವು ಬೆಳಗ್ಗೆಯಿಂದ ಹಾಕಿದೀವಿ, ಹೆಂಗಾಗಿದೆ ರಂಗೋಲಿ? ಸೂಪರ್ ಇಲ್ಲ ನೋಡಿ. ಬೆಳಗ್ಗೆಯಿಂದ ಕುತ್ಕೊಂಡು ಒಂದ್ 4-3 ತಾಸಂತೂ ಆಗಿದೆ, ಅಷ್ಟೊತ್ತು ಹಾಕಿ. ಬರ್ತಾ ಇದೆ. ಹಾಗಾಗಿ ದೇವಸ್ಥಾನದ ಮುಂಭಾಗದಲ್ಲಿ ಇದ್ದು ಭಕ್ತಾದಿಗಳು ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಗರ ಇಲ್ಲಿ ನಡೆಯುವ ಸಹಸ್ರಾಧಿಕ ದೀಪೋತ್ಸವಕ್ಕೆ ಆಗಮಿಸಿದ ಸಮಸ್ತ ಭಕ್ತಾದಿಗಳಿಗೂ ಆತ್ಮೀಯ ಸ್ವಾಗತ.
ಕರೆಂಟ್ ಲೈನೇ ಅಡ್ಡ.
ರೈಟ್ ಹೋಗ್ ಕೊಡಿ. ಫುಲ್ ಇದೆ. ನೋಡಿ ಫ್ರೆಂಡ್ಸ್, ನಮ್ಮ ದೇವಸ್ಥಾನದ ದೀಪೋತ್ಸವ ಎಷ್ಟು ಅದ್ದೂರಿಯಾಗಿ ಚೆನ್ನಾಗಿ ನಡೀತಿದೆ ನೋಡಿ. ಇಲ್ಲಿ ಬೆಳಗ್ಗೆ ಎಲ್ಲ ರಂಗೋಲಿ ಹಾಕಿ ಕಷ್ಟಪಟ್ಟು ಇಷ್ಟೆಲ್ಲ ಚೆನ್ನಾಗಿ ಚೆನ್ನಾಗಿ ಉತ್ಸವ ಹೇಗಿದೆ ಅಂತ ಕಮೆಂಟ್ ತಿಳಿಸಿ. ದೇವಸ್ಥಾನ ಸುತ್ತ ಕೂಡ ಇವಾಗ ದೀಪ ಎಲ್ಲ ಇಟ್ಟಿದ್ದಾರೆ.
ನೋಡಿ, ಹೂವಿನ ರಂಗೋಲಿ ಮೈಕ್ ಎಲ್ಲಿದೆ ನೋಡಿ. ನಮ್ಮೂರಿನ ಕಾರ್ತಿಕ ದೀಪೋತ್ಸವ ಎಷ್ಟು ಅದ್ದೂರಿಯಾಗಿ ನಡೀತಿದೆ. ದೀಪ ಎಲ್ಲ ನೋಡಿ, ಸುತ್ತ ಕೂಡ ದೀಪ ಎಷ್ಟು ಚೆನ್ನಾಗಿ ಹಚ್ಚಿದ್ದಾರೆ. ಹಾಗೆ ಈ ಕಡೆ ನೋಡಿ, ನೋಡಿ ಹೂವು ಎಷ್ಟು ಚೆನ್ನಾಗಿ ರಂಗೋಲಿ ಮಾಡಿದ್ದು ಹೂವಿಂದಲೇ. ಹಾಗೆ ಸುತ್ತ ಕೂಡ ನೋಡಿ ದೀಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಸೈಡಿಂದ ನೋಡಿ ಎಷ್ಟು ಖುಷಿ ಆಗತ್ತೆ ನೋಡಕ್ಕೆ. ನೋಡಿ ಎಷ್ಟು ದೀಪನ ಮಗ್ನರಾಗಿ ಹಚ್ಚುತ್ತಾ ಇದ್ದಾರೆ ಇಲ್ಲಿ. ಬನ್ನಿ ಒಂದ್ ರೌಂಡ್ ಹಾಕೋ ಬರೋಣ ದೇವಸ್ಥಾನ ಸುತ್ತ ಕೂಡ. ನೋಡಿ ಬೆಳಕಿಂದಾನೆ ಕಂಗೊಳಿಸ್ತಾ ಇದೆ, ದೀಪದಿಂದ, ದೀಪದ ಬೆಳಕಲ್ಲೇ ಕಂಗೊಳಿಸ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡಿ ಇಲ್ಲಿ ಇನ್ನೊಂದು ಯೂಟ್ಯೂಬ್ ಚಾನೆಲ್ ಅವರು ಇದ್ದಾರೆ, ಮಲ್ನಾಡ್ ಕಿಂಗ್ ಅಂತ ಯೂಟ್ಯೂಬ್ ಚಾನೆಲ್ ಅವರು. ಹಾ ನೋಡಿ ಇಲ್ಲೆಲ್ಲ ಸೈಡಿಗೆ ಬಂದ್ ನಿಂತಿದ್ದಾರೆ ರಾಜಣ್ಣ, ಅರ್ಚಣ್ಣ. ಹಾಗೆ ಈ ಕಡೆ ಒಂದು ರಂಗೋಲಿ ಹಾಕಿದ್ದಾರೆ, ಹೂವಿನ ರಂಗೋಲಿ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಹೂವಿನ ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ನಾಗರದ ಕಟ್ಟೆ ಇದೆ, ಅದ್ರ ಮುಂದೆ ಹೂವಿನ ರಂಗೋಲಿ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಅಲ್ಲಿ ಉತ್ಸವ ಬಂದಿತ್ತು, ಅಲ್ಲಿ ಪಲ್ಲಕ್ಕಿ ಇದೆ, ಹಾಗೆ ಎಷ್ಟೆಲ್ಲ ಜನ ಇದ್ದಾರೆ, ಎಲ್ಲ ದೀಪ ಎಲ್ಲ ಹಚ್ತಾ ಇದ್ದಾರೆ. ಈಗ ದೇವಸ್ಥಾನ ಎಂಟ್ರೆನ್ಸ್ ಹೋಗೋಣ.
ನೋಡಿ ನಮ್ಮೂರ ದೀಪೋತ್ಸವ ಹೆಂಗೆ ನಡೀತಿದೆ ಅಂತ. ಇವಾಗ ದೀಪ ಹಚ್ಚಿದ ನಂತರ ಅಲ್ಲಿ ದೀಪೋತ್ಸವ ಅಂತ ಬರೆದಿದ್ದಾಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವಸ್ಥಾನ ಸುತ್ತ ಕೂಡ ದೀಪ, ಆಮೇಲೆ ಇಲ್ಲಿ ಪೂಜೆ ಮಾಡ್ತಿರೋದು, ಆಮೇಲೆ ದೀಪದ ಬೆಳಕಲ್ಲಿ ಲೈಟಿಂಗ್ಸಲ್ಲಿ ನಿಜವಾಗ್ಲೂ ದೇವಸ್ಥಾನದ ನೋಡೋದೇ ಒಂಥರ ಖುಷಿ ಆಗ್ತಿತ್ತು. ತುಂಬಾ ಜನ ಕೂಡ ಇದ್ರು. ನೋಡ್ಬೋದು ಇಲ್ಲಿ ಎಷ್ಟೆಲ್ಲ ಜನ ನಿಂತಿದ್ದಾರೆ ಅಂತ ಹೇಳಿ. ಎಲ್ಲ ಅಲ್ಲಿ ಪೂಜೆ ನಡೀತಾ ಇದೆ, ಹಾಗಾಗಿ ಎಲ್ಲ ನಿಂತಿದ್ದಾರೆ.
ಹಾಗೆ ನೋಡ್ಬೋದು ಇಲ್ಲಿ ದೇವಸ್ಥಾನ ಸುತ್ತ ಕೂಡ ಇಷ್ಟೆಲ್ಲ ದೀಪ ಇಟ್ಟಿದ್ದಾರಲ್ಲ, ಸಾಕಷ್ಟು ಜನ ದೀಪವನ್ನಿಟ್ಟು ಹಣ್ಣು ಆಮೇಲೆ ಎಣ್ಣೆ ಬತ್ತಿಯನ್ನೆಲ್ಲ ಹಾಕಿದ್ದಾರೆ. ಆಮೇಲೆ ದೇವಸ್ಥಾನ ಸುತ್ತ ಕೂಡ ರಂಗೋಲಿ ಹಾಕಿದ್ದಾರೆ. ಸಾಕಷ್ಟು ಜನ ಈ ಒಂದು ಕೆಲಸದಲ್ಲಿ ಇದ್ರು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ದೀಪ ಇಡಬೇಕಂದ್ರೆ ಸುಮ್ಮನೆ ಆಗಲ್ಲ, ಒಬ್ರಿಬ್ರ ಹತ್ರ ಆಗಲ್ಲ. ತುಂಬ ಜನ ಭಕ್ತಾದಿಗಳು ಇದನ್ನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಇಲ್ಲಿ ನೋಡಿ ಸರಿತಕ್ಕ, ಸುವರ್ಣ, ಆಮೇಲೆ ಭಾಗ್ಯ ಎಲ್ಲ ನಿಂತಿದ್ದಾರೆ. ದೀಪ ಹಚ್ಚಿದ ನಂತರ ಅದನ್ನು ನೋಡ್ತಾ ನಿಂತ್ಕೊಳ್ಳೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಜನನೂ ಕೂಡ ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡ್ಬೋದು, ಇವಾಗ ಉತ್ಸವ ಹೋಗಿತ್ತಲ್ಲ, ಅದು ಬಂದ ನಂತರ ದೇವರನ್ನು ಈಗ ದೇವಸ್ಥಾನದ ಒಳಗಡೆ ತಗೊಂಡು ಹೋಗ್ತಾರೆ. ಉತ್ಸವ ಮೂರ್ತಿನ ನೋಡ್ಬೋದು ಇಲ್ಲಿ ಒಳಗಡೆ ಇವಾಗ ತಗೊಂಡು ಹೋಗ್ತಾ ಇದ್ದಾರೆ. ಅವ್ರ ಕಾಲಿಗೆ ನೀರು ಹಾಕಿ ನಂತರ ಒಳಗೆ ಹೋಗಿ ಕರ್ಕೊಂಡು ಹೋಗ್ತಾರೆ ದೇವರನ್ನು. ಈಗ ಎಷ್ಟೆಲ್ಲ ಜನ ಇದ್ದಾರೆ ನೋಡಿ. ನಮ್ಮೂರ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ಈ ಈ ಹಿಂದೆ ಕೂಡ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೋಡ್ಬೋದು, ಇದು ಕಲ್ಲಿನ ಕಂಬ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ಮಂಗಳಾರತಿ ಎಲ್ಲ ಆದ ನಂತರ ತೀರ್ಥ ಪ್ರಸಾದವನ್ನು ಕೊಡ್ತಿದ್ದಾರೆ. ತೀರ್ಥ ಪ್ರಸಾದ ತಗೊಂಡು ಹಿಂದ್ಗಡೆ ಅಲ್ಲಿ ಪ್ರಸಾದ ಕೂಡ ವ್ಯವಸ್ಥೆ ಮಾಡಿದರು, ಅಲ್ಲಿ ಹೋಗಿ ಪ್ರಸಾದವನ್ನು ತಗೊಳ್ಬೇಕು. ಆಮೇಲೆ ಈ ದೇವಸ್ಥಾನದ ಬಗ್ಗೆ ಹೇಳಬೇಕಂದ್ರೆ ತುಂಬ ಹಳೆಯ ದೇವಸ್ಥಾನ, ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಅಂತಲೇ ಹೇಳ್ಬೋದು. ಶ್ರೀ ಪಾರ್ವತಿ ದೇವಸ್ಥಾನ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ದೀಪೋತ್ಸವ ಅಂತ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಪ್ರಸಾದ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ನೋಡ್ಬೋದು, ಕೋಸಂಬರಿ, ಅವಲಕ್ಕಿ, ಕಡಲೆ, ಆಮೇಲೆ ಕೇಸರಿ ಬಾತು, ಕಷಾಯ ಎಲ್ಲ ಇತ್ತು. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಇದ್ದೀನಿ. ನೀವು ಕೂಡ ನಮ್ಮೂರ ದೀಪೋತ್ಸವವನ್ನು ನೋಡಿ ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.